ನೋಡಿ ಯಾವ ರೀತಿ ಇದೆ ಈ ಶಿಲ್ಪಕಲೆಗಳು, ತುಂಬ ಚೆನ್ನಾಗಿದೆ. ಇದಕ್ಕೆ ನಿಂಗೆ తీయండి.
కాదు.
తీయండి ఇప్పుడు. ನೋಡಿದ್ರ ಎಂಥ ವಿಶೇಷ ಇದು, ಯಾವ ಸಪೋರ್ಟ್ ಇಲ್ಲದೇ ನಿಂತಿದೆ ಇದು ಕಂಬ.
దా చూపిస్తా.
ನೋಡಿ ಸ್ನೇಹಿತರೆ, ಈ ಕಂಬ ತುಂಬ ವಿಶೇಷ. ನೋಡಿ, ಯಾವುದೇ ಸಪೋರ್ಟ್ ಇಲ್ಲದೆ ನೀಟಾಗಿ ಬಟ್ಟೆ ಒಳಗಡೆ ಹೋಗುತ್ತೆ. తీయండి ఇప్పుడు. ನೋಡಿ ಯಾವ ರೀತಿ ಶಿಲ್ಪಕಲೆ ಇದು ಅಂತ, ಯಾವ ಸಪೋರ್ಟ್ ಇಲ್ಲದೆ ಕಂಬ ನಿಂತಿದೆ. ನೋಡಿ ಇಲ್ಲಿ ಯಾವ ರೀತಿ ಶಿಲ್ಪಕಲೆಗಳಿದೆ ನೋಡಿ, ನೀವು ಎಷ್ಟು ಚೆನ್ನಾಗಿದೆ ಇಲ್ಲೆಲ್ಲ ನೋಡ್ಬೋದು. ಎಂಥ ಅದ್ಭುತವಾದ ಶಿಲೆಕಲೆ ಇದು ಲೇಪಾಕ್ಷಿ ದೇವಸ್ಥಾನದಲ್ಲಿ. ಶೇಷನಾಗ ವೃತ್ತಿಯಲ್ಲಿ ಈ ಶಿವಲಿಂಗವನ್ನು ಕೆತ್ತಿದ್ದಾರೆ, ನೀವು ನೋಡ್ಬೋದು. ತುಂಬ ಅದ್ಭುತವಾಗಿದೆ ದೇವಸ್ಥಾನ ಇದು. ಭಾಳಷ್ಟು ಜನ ಪ್ರವಾಸಿಗಳು ಇಲ್ಲಿ ಬರ್ತಾ ಇದ್ದಾರೆ. ನೋಡಿ, ನಮ್ಮ ಜೊತೆ ಬಂದ ಬಾಬಣ್ಣ, ಬೋಣಿಯಣ್ಣ ಅವರು ಇಲ್ಲೇ ಇದ್ದಾರೆ. ಕೊಳ್ಳೇಗಾಲದಿಂದ ಹೊರಟು ಸ್ನೇಹಿತರೆ, ಮೊದಲು ಗೊರವನಹಳ್ಳಿ ಬಗ್ಗೆ ಎಲ್ಲ ಹೋಗಿದ್ದು ಬಂದ್ವಿ. ಗೊರವನಹಳ್ಳಿಲೆಲ್ಲ ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೀವಿ. ಎರಡನೇದಾಗಿ ಘಾಟಿ ಸುಬ್ರಹ್ಮಣ್ಯ ಬಂದ್ವಿ. ಈಗ ಲೇಪಾಕ್ಷಿ ಅಂತ ಅನ್ನುವ ಸುಮಾರು 16ನೇ ಶತಮಾನದ ದೇವಸ್ಥಾನಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ಒಂದೊಂದು ಇಲ್ಲಿ ಕೆತ್ತನೆ ಆಗಿರುವಂಥ ಶಿಲೆಗಳು ಮಾತ್ರ ತುಂಬ ಅದ್ಭುತವಾಗಿದೆ.
ನೋಡಿ ಸ್ನೇಹಿತರೆ, ಈಗ ನೋಡ್ತಿರೋ ಅಂಥ ಗಣಪತಿ ಬಂದು ಒಂದೇ ಕಲ್ಲಿನಲ್ಲಿ ಹಲವಾರು ವಿಗ್ರಹಗಳನ್ನು ಕೆತ್ತಿರುವಂಥ ಇದು ನೋಡ್ಬೋದು. ಇಲ್ಲಿ ಇದೆಲ್ಲ ಒಂದೇ ಕಲ್ಲಿನಲ್ಲಿ ಕೆತ್ತಿರುವಂಥದ್ದು. ಆಗಲೇ ನೋಡಿದಂಥ ಶಿವಲಿಂಗನೂ ಸಹ ಇದೇ ಕಲ್ಲಿನಲ್ಲಿ ಕೆತ್ತಿರುವಂಥ ಗಣಪತಿ. ನೋಡಿ ಎಷ್ಟು ಸುಂದರವಾಗಿದೆ ಇದು.
ನೋಡಿ ಸ್ನೇಹಿತರೆ, ಈಗ ನೀವು ನೋಡ್ತಿರೋಂಥದ್ದು ಕಲ್ಲಿನ ಮಂಟಪ.
ನೋಡೋದಿಕ್ಕೆ.
ಇದು ಅರ್ಧಂಬರ್ಧ ಹಾಗೆ ಮಾಡಿ ಹಾಗೆ ನಿಲ್ಲಿಸಿದ್ದಾರೆ ಇದನ್ನು. ನೋಡು, ಸುತ್ತಲೂ ನೀವು ವಿಜಯನಗರ ಸಾಮ್ರಾಜ್ಯದಲ್ಲಿ ಏನು ನೋಡಿದ್ದೀರೋ ಹಂಪೆ ಆ ರೀತಿ ಆ ಶೈಲಿಯಲ್ಲೇ ಸಹ ಈ ಕಲ್ಲಿನ ಮಂಟಪಗಳು ಸಹ ಇದೆ.
ನೋಡಿ ಸ್ನೇಹಿತರೆ, ಈಗ ನಾವು ನೋಡೋಕ್ಕೆ ಹೊರಟಿರುವಂಥ ಜಾಗ ಬಂದು ಸೀತಾಮಾತೆಯ ಕಾಲು, ಅಂದರೆ ಸೀತಾಮಾತೆಯ ಕಾಲಿನ ಗುರುತಿನ ಬಗ್ಗೆ ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ ಸ್ನೇಹಿತರೆ. ನೀವು ಇಲ್ಲಿ ನೋಡ್ಬೋದು. ನೋಡಿ ಸ್ನೇಹಿತರೆ, ಇದು ಜಟಾಯುಗೂ ರಾವಣನಿಗೂ ಯುದ್ಧ ನಡೀಬೇಕು ಅಂದಾಗ ರಾವಣ ಜಟಾಯುಗೆ ತೊಂದರೆ ಮಾಡ್ತಾರೆ. ಆಗ ಸೀತೆ ಭೂಮಿಯಲ್ಲಿ ಕಾಲು ಇಟ್ಟಾಗ ಈ ಪಾದ ಕ್ರಿಯೇಟ್ ಆಗುತ್ತೆ. ಈ ನೀರನ್ನು ಕುಡ್ಕೊಂಡು ಸಹ ರಾಮನಿಗೋಸ್ಕರ ಜಟಾಯು ಕಾಯ್ತಾ ಇರ್ತಾರಂತೆ. ಇದು ಇತಿಹಾಸ ಇದೆ. ಇದು ಸೀತಾಮಾತೆಯದು ಕಾಲು ಅಂತಂದ್ಬಿಟ್ಟು. ಹಾಗೆಯೇ ಬಂತು ಅಂದರೆ ಒಂದು ಕಲ್ಲಿನ ವಿಗ್ರಹ ಆಂಜನೇಯಂದು ನೋಡ್ಬೋದು. ನಮ್ಮ ಬಾಸು ನೋಡ್ಬೋದು ಎಷ್ಟು ಅದ್ಭುತವಾಗಿ ಇಲ್ಲಿ ಕೆತ್ತನೆಗಳಿದೆ ಅಂತ. ಇದು ಸೀತಾಮಾತೆ ಕಾಲು, ಇದು ನೋಡ್ಬೋದು ಸ್ನೇಹಿತರೆ.
ಇದು ಲೇಪಾಕ್ಷಿ ದೇವಸ್ಥಾನದಲ್ಲಿ ಇರುವಂಥ ಊಟದ ತಟ್ಟೆಗಳು. ಇದು ಆಗಿನ ಕಾಲದಲ್ಲಿ ಈ ಥರ ತಟ್ಟೆಗಳಲ್ಲಿ ಊಟ ಮಾಡ್ತಿದ್ರಂತೆ. ಊಟ ಮಾಡೋಕ್ಕೋಸ್ಕರನೇ ಈ ತಟ್ಟೆಗಳನ್ನ ಕೆತ್ತಿದ್ದಾರೆ. ಲೇಪಾಕ್ಷಿ ದೇವಸ್ಥಾನದಲ್ಲಿ ಇರೋದು ಇದು ರಾಗಿ ಕಲ್ಲು. ಹಿಂದಿನ ಕಾಲದಲ್ಲಿ ಇದರಲ್ಲೇ ರಾಗಿ ಬೀಸ್ತಿದ್ರಂತೆ. ನೋಡಿ, ರಾಗಿ ಕಲ್ಲು ಎಷ್ಟು ಚೆನ್ನಾಗಿದೆ ನೋಡಿ.
ನೀವು ಈಗೇನೋ ನೋಡ್ತಿದ್ದೀರಾ ಸ್ನೇಹಿತರೆ, ಬಿಲ್ಪತ್ರೆ ಮರ 16ನೇ ಶತಮಾನದ್ದು ಈ ಮರ ಇದು ನೋಡ್ಬೋದು. ಬಹಳ ಪುರಾತನವಾದ ಇಷ್ಟು ದೊಡ್ಡದಾದ ಬಿಲ್ಲಪತ್ರೆ ನೀವು ನೋಡೋಕ್ಕೆ ಸಿಗೋದೇ ಇಲ್ಲ, ಅಷ್ಟು ದೊಡ್ಡದಿದು ಬಿಲ್ಪತ್ರೆ ಇದು ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ. ಲೇಪಾಕ್ಷಿ ದೇವಸ್ಥಾನದಿಂದ ಈ ಜಾಗಕ್ಕೆ ನೋಡಿ ಜಟಾಯುದು ಒಂದು ಸ್ಟ್ಯಾಚ್ಯೂನು ಮಾಡಿದ್ದಾರೆ ಇಲ್ಲಿ ಬೆಟ್ಟದ ಮೇಲ್ಗಡೆ ನೀವು ನೋಡ್ಬೋದು. ನೋಡಿ ಎದುರುಗಡೆ ಲೇಪಾಕ್ಷಿ ದೇವಸ್ಥಾನ ಇದೆ. ತುಂಬ ಚೆನ್ನಾಗಿದೆ ಪ್ಲೇಸ್ ಇದು. ನೋಡಿ ನಮ್ಮ ಬೂಣಿ ಅಣ್ಣ ಇನ್ನು ಚಿಕ್ಕ ಹುಡುಗಂತಾರೆ ಎಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದಾರೆ, ನಮಗೆ ಕಷ್ಟ. ಎಲ್ಲ ತುಂಬ ಜೋಪಾನವಾಗಿ ಹೋಗಬೇಕು, ತುಂಬ ಕಷ್ಟ ಇದೆ ಇಲ್ಲಿ.
ಟೈಮ್ ವಿಸಿಟ್ ಮಾಡ್ತಾ ಇದ್ದೀವಿ. ತುಂಬ ಇಷ್ಟ ಆಯ್ತು ಪ್ಲೇಸು, ಚೆನ್ನಾಗಿದೆ. ದೇವಸ್ಥಾನ ಅಂತೂ ಇನ್ನೂ ಚೆನ್ನಾಗಿದೆ. ಯಾಕಂದರೆ ಅಲ್ಲಿ ಕೆತ್ತನೆ ಇರ್ಬೋದು, ಟೆಂಪಲ್ ಒಳಗಡೆ ಇರ್ಬೋದು, ಒಂದು ನಮ್ಮ ಇತಿಹಾಸನ ಸಾರುತ್ತೆ ಅಂತ ನನಗನ್ಸುತ್ತೆ. ಒಳ್ಳೆಯ ಅನುಭವ sir, best experience. Thank you.
ನೋಡಿ ಸ್ನೇಹಿತರೆ, ಈ ಲೇಪಾಕ್ಷಿ ದೇವಸ್ಥಾನದ ಬಗ್ಗೆ ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ನಾವು ತಿಳಿಸ್ಕೊಟ್ಟಿದ್ದೀವಿ ಸ್ನೇಹಿತರೆ. ನಿಮಗೂ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ನೀವು ಒಂದ್ಸಲ ಇಲ್ಲಿ ಬಂದು ವಿಸಿಟ್ ಮಾಡಿ. ಗೈಡ್ಗಳಿದ್ದಾರೆ, ಅದೇ ನಾವು ಮುಂದೆ ಪಯಣ ಮಾಡಬೇಕಾಗಿರೋದ್ರಿಂದ ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಈ ದೇವಸ್ಥಾನದ ಬಗ್ಗೆ ಹೇಳಿದ್ದೀವಿ ಸ್ನೇಹಿತರೆ. ಧನ್ಯವಾದಗಳು.